ಮೊನ್ನೆ ಅಧ್ಯಕ್ಷರೇ ವೈದ್ಯಕೀಯ ವಿಶೇಷವಾಗಿ ಆರೋಗ್ಯದ ಪರಿಸ್ಥಿತಿ ತೊಂದರೆ ಇರೋರಿಗೆ ಕಾರ್ಡ್ ಕೊಡೋದಕ್ಕೆ ಯಾವ ಥರವಾದ ತೊಂದರೆ ಇಲ್ಲ ಅದಕ್ಕೆ ಪೋರ್ಟಲ್ ಬೇರೆ ಮಾಡಿ ಇಪ್ಪತ್ತ್ನಾಲ್ಕು ಗಂಟೆ ಒಳಗಡೆ ಅವ್ರಿಗೆ ಅನುಕೂಲ ಮಾಡಿಕೊಡೋದಕ್ಕೆ ಒಂದು ತೀರ್ಮಾನ ತೆಗೆದುಕೊಂಡಿದ್ದೀವಿ ಜನರಲ್ ಅವ್ರು ಬರ್ತಾರೆ ಓಪನ್ ಮಾಡಿದಾಗ ಅವರೆಲ್ಲ ಬರ್ತಾರೆ ಅಂದರೆ ಅದು ನ್ಯಾಚುರಲ್ ಆಗಿ ಬರ್ತಾರೆ ಅದನ್ನು ನಾವು ಸರ್ವೆ ಮಾಡಿ ಜನರಲಲ್ಲಿ ಕೂಡ ಬಿ ಪಿ ಎಲ್ಗೆ ಅರ್ಹರಿದ್ದರೆ ಅವ್ರಿಗೂ ಕೊಡಬೇಕಾಗ್ತದೆ ಆದರೆ ಇವರಿಗೆ ವಿಶೇಷವಾಗಿ ಪೋರ್ಟಲ್ ಮಾಡಿ ಅದರ ಮುಖಾಂತರ ನಾವು ತೀರ್ಮಾನ ತೆಗೆದುಕೊಂಡಿದ್ದೀವಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವ್ರು ಕೊಡಬೇಕೆಂದ್ರೆ ಹಾಸ್ಪಿಟ್ಲ್ಗೆ ಅನುಕೂಲ ಆಗಬೇಕು ಅನ್ನೋದು ಒಂದು ತೀರ್ಮಾನ ಮಾಡಿದ್ದೀವಿ ಎರಡನೇದು ತಾವು ಹೇಳಿದ ಕ್ವಶ್ನೆ ಎ ಪಿ ಎಲ್ ಕಾರ್ಡ್ ಎ ಪಿ ಎಲ್ ಕಾರ್ಡ್ ನಮ್ಮ ಹತ್ರ ಇಪ್ಪತ್ತೈದು ಲಕ್ಷ ಕಾರ್ಡ್ ಇದೆ ಒಂದು ಲಕ್ಷ ಕಾರ್ಡ್ ಕೂಡ ಎ ಪಿ ಎಲ್ ಅವರು ಅಕ್ಕಿ ತೆಗೆದುಕೊಳ್ತಾ ಹೋಗಿಲ್ಲ ಅದಕ್ಕೆ ಸದ್ಯಕ್ಕೆ ನಿಲ್ಲಿಸಿದ್ವಿ ಈಗ ಬಹಳ ಮುಖ್ಯವಾದಂಥ ವಿಷಯ ಗಂಭೀರವಾದಂಥ ವಿಷಯ ಹದಿಮೂರು ಲಕ್ಷಕ್ಕಿಂತ ಹೆಚ್ಚು ಕಾರ್ಡು ಎ ಪಿ ಎಲ್ ಅವರು ಬಿ ಪಿ ಎಲ್ಲಿದ್ದಾರೆ ಅದನ್ನು ಸರ್ವೆ ಮಾಡಿಸಿದ್ದೇವೆ ಸರ್ವೆ ಮಾಡಿಸಿ ಅದನ್ನು ನಾವು ತೆಗೆಯುವಂಥ ಪ್ರಯತ್ನ ಮಾಡಿದಾಗ ಗೊಂದಲ ಆಯಿತು ಗೊಂದಲ ಆಯ್ತು ಮತ್ತೆ ನಿಲ್ಲಿಸಿದ್ದೀವಿ ಸುಮಾರು ಹದಿರುವ ಲಕ್ಷ ಕಾರ್ಡನ್ನು ತೆಗೆಯೋದಕ್ಕೆ ಸರ್ವಸಮ್ಮತಿ ಬೇಕಾಗ್ತದೆ ಇದರಲ್ಲಿ ನಾವು ರಾಜಕೀಯ ಮಾಡೋಕ್ಕಾಗೋದಿಲ್ಲ ಬಡವರು ಕಾಯ್ತಾ ಇದ್ದಾರೆ ಎರಡು ವರ್ಷದಿಂದ ನಾನು ಬಿ ಪಿ ಎಲ್ ಕಾರ್ಡ್ ಓಪನ್ ಮಾಡೋಕ್ಕಾಗಲಿಲ್ಲ ಗೊಂದಲ ಇಲ್ಲಿದೆ ಸರ್ಕಾರಕ್ಕೊಂದು ಸ್ಟಿಕ್ ಇದೆ ಈಗ ಕರ್ನಾಟಕ ರಾಜ್ಯ ದಕ್ಷಿಣ ಭಾರತದಲ್ಲಿ ಎಪ್ಪತ್ತು ಎಪ್ಪತ್ತೈದು ಪರ್ಸೆಂಟು ನಮ್ಮ ಕಾರ್ಡ್ಗಳಿರೋದ್ರಲ್ಲೇ ಎಪ್ಪತ್ತೈದು ಪರ್ಸೆಂಟ್ ಕಾರ್ಡ್ಗಳಲ್ಲಿ ಬಿ ಪಿ ಎಲ್ ಇದೆ ಆಂಧ್ರ ತೆಲಂಗಾಣ ಮತ್ತು ಕೇರಳ ಐವತ್ತರ ಒಳಗಡೆ ಇದೆ ಭಾರತದ ಆರ್ಥಿಕ ಪರಿಸ್ಥಿತಿಯಲ್ಲಿ ನೋಡಿದಾಗ ಕರ್ನಾಟಕ ಬಾಂಬೆ ಬಿಟ್ಟರೆ ಮಹಾರಾಷ್ಟ್ರ ಬಿಟ್ಟರೆ ಇದೆ ಆದರೆ ಬಿ ಪಿ ಎಲ್ ಕಾರ್ಡ್ ಜಾಸ್ತಿ ಇದನ್ನು ಪರಿಶ್ರಮ ಮಾಡಿ ಅದನ್ನೆಲ್ಲ ಕರೆಕ್ಟಾಗಿ ಮಾಡಿ ಸರಿ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಿದೆ ಈಗೂ ಕೂಡ ಮನವಿ ಮಾಡ್ತೀನಿ ಬಿ ಪಿ ಎಲ್ ಇರೋರು ಎ ಪಿ ಎಲ್ಗೆ ಬರ್ಬೌದು ನಾವು ಅವ್ರ ಕಾರ್ಡ್ ತೆಗಿಯೋದಿಲ್ಲ ಅನರ್ಹರು ಅಂತ ಏನಿದ್ದಾರೆ ಬಿ ಪಿ ಎಲ್ಗೆ ಅವರು ಇದಕ್ಕೆ ವಾಪಸ್ ಬರೋದ್ರಿಂದ ಬಿ ಪಿ ಎಲ್ಗೆ ಕಾದು ಕುಂತಿರೋರಿಗೆ ಅವಕಾಶ ಮಾಡಿಕೊಡೋಕ್ಕಾಗ್ತದೆ ಇದಕ್ಕೆ ಸದಸ್ಯರದ್ದು ಇದು ಒಂದು ಸಾರಿ ಏನಾಯ್ತು ಬಿ ಪಿ ಎಲ್ ತೆಗೆದಾಗ ಎಲ್ಲೋ ಒಬ್ಬರು ಇಬ್ಬರು ವ್ಯತ್ಯಾಸ ಆಗಿ ಬಿ ಪಿ ಎಲ್ನವರು ಇರ್ತಾರೆ ಆ ತೆಗೆದಿದ್ರಲ್ಲಿ ಅವ್ರು ಮತ್ತೆ ಅರ್ಜಿ ಹಾಕಿದ್ರೆ ಅವ್ರು ಕೊಡ್ತಾರೆ ಇಲ್ಲ ನಾವು ಬಿ ಪಿ ಎಲ್ ಅಲ್ಲಿ ಇದ್ದೀವಿ ನಮ್ಗೆ ಕೊಡ್ಬೇಕಂತಂದ್ರೆ ಇವತ್ತು ಅದನ್ನೇ ಓಪನ್ ಮಾಡಿಟ್ಟಿದ್ದೀವಿ ಬಿ ಪಿ ಅವರು ಯಾವ ಕಾಲದಲ್ಲಿ ಕೂಡ ಅಕಸ್ಮಾತ್ ನಾವು ಎ ಪಿ ಎಲ್ಗೆ ತೆಗಿತೀವಿ ಬಿ ಪಿ ಎಲ್ಲಲ್ಲಿ ಅನರ್ಹರಿದ್ದಾರೆ ಹದಿಮೂರು ಲಕ್ಷ ಜನ ಅವ್ರನ್ನ ತೆಗೆದು ಎ ಪಿ ಎಲ್ಗೆ ಹಾಕ್ತೀವಿ ಅದರಲ್ಲಿ ಯಾರಾದರೂ ತಪ್ಪೋಗಿ ಬಿ ಪಿ ಎಲ್ಲು ಎ ಪಿ ಎಲ್ಗೆ ಹೋಗಿದರೆ ಅವರು ತಹಸೀಲ್ದಾರ್ಗೆ ಅರ್ಜಿ ಕೊಟ್ಟರೆ ತಕ್ಷಣ ಅವ್ರನ್ನ ತೆಗೆದು ವ್ಯವಸ್ಥೆ ಮಾಡ್ತೀವಿ ಇದರಿಂದ ಆರ್ಥಿಕ ಪರಿಸ್ಥಿತಿ ಮುಗ್ಗಟ್ಟನ್ನು ತಪ್ತದೆ ಹೊಸ ಬಿ ಪಿ ಎಲ್ ಕೊಡೋಕೆ ಅವಕಾಶ ಕೊಡೋಕ್ಕಾಗ್ತದೆ ಸರ್ವ ಸದಸ್ಯರು ಆ ಪಕ್ಷ ಈ ಪಕ್ಷ ಬಲ್ಲ ಈ ಪ ಇದು ವಿಷಯ ಬಂದಾಗ ಸ್ವಲ್ಪ ವಿಶೇಷವಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಹೇಳ್ತೀನಿ ನಾನು ಏನಾಗ್ತದೆ ಅಂದರೆ ನಾವು ನೂರು ಕಾರ್ಡ್ ತೆಗೆದಾಗ ಒಂದು ಕಾರ್ಡು ಎರಡು ಕಾರ್ಡು ಬಿ ಪಿ ಎಲ್ ಕಾರ್ಡ್ಗಳು ಎ ಪಿ ಎಲ್ನಲ್ಲಿ ಬಂದಿದ್ರೆ ಅದಕ್ಕೆ ಮತ್ತೆ ತಹಸೀಲ್ದಾರ್ ಹತ್ರ ಆದರೆ ಅದನ್ನು ಅವ್ರಿಗೆ ಮತ್ತೆ ಕೊಡ್ತೀವಿ ಬಟ್ ಸುಮಾರು ಹದಿಮೂರು ಲಕ್ಷ ಜನ ಈ ಕಾರ್ಡ್ಗಳನ್ನು ತೆಗಿಬೇಕಾದ್ರೆ ಎಲ್ರದ್ದು ಸಹಕಾರ ಬೇಕು ತಕ್ಷಣ ನಾನು ಇದು ಪರಿಸ ತಕ್ಷಣ ಬಿ ಪಿ ಎಲ್ ಓಪನ್ ಮಾಡ್ತೀವಿ ಎರಡು ವರ್ಷದಿಂದ ಹಿಂದೆ ಸರ್ಕಾರ ಇದ್ದಾಗೂ ಕೂಡ ನಿಲ್ಲಿಸಿದ್ರು ನಾವು ಇಲ್ಲಿವರೆಗೂ ನಿಲ್ಲಿಸಿದ್ವಿ ಇದನ್ನು ಓಪನ್ ಮಾಡೋಕ್ಕೆ ನೆಕ್ಸ್ಟ್ ಮಂತ್ ಮಾಡೋದಕ್ಕೆ ಅವಕಾಶ ಮಾಡ್ತೀನಿ ಅದೇ ರೀತಿ ಅಪೀಲ್ ಮಾಡ್ತೀನಿ ಯಾರ್ಯಾರು ಎ ಪಿ ಎಲ್ನವ್ರು ಬಿ ಪಿ ಎಲ್ ಅಲ್ಲಿದ್ದಾರೆ ಅವರೆಲ್ಲ ಕೂಡ ಎ ಪಿ ಎಲ್ಗೆ ಬರಲಿ ಅವರ ಕಾರ್ಡನ್ನು ರದ್ದು ಮಾಡೋದಿಲ್ಲ ಎ ಪಿ ಎಲ್ ಅನ್ನು ಇಡಿಸ್ತೀವಿ ಅಂಥೇಳಿ ತಮಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸದಸ್ಯ